ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TVಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಉಪವಾಸ ಇರೋರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಸಬ್ಬಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ತುಂಬ ರುಚಿಕರವಾದ ಅಷ್ಟೇ ಆರೋಗ್ಯಕರವಾದ ರೆಸಿಪಿ ಇದು. ಹಾಗೆ ಬನ್ನಿ, ಈ ರೀತಿಯಾದಂಥ ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ನೀವು ನೋಡ್ಕೊಳ್ಳೋರಂತೆ. ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೋಸ್ಕರ 1 ಕಪ್ ಅಳತೆಯ ಸಬ್ಬಕ್ಕಿನ ತೊಗೊಂಡಿರ್ತಕ್ಕಂಥದ್ದು, ಬೇಯಿಸಿದ ಆಲೂಗೆಡ್ಡೆ 1, ಗೋಧಿ ಹಿಟ್ಟು 2 ಟೇಬಲ್ ಸ್ಪೂನಷ್ಟು, ಎಣ್ಣೆ 4 ಟೇಬಲ್ ಸ್ಪೂನಷ್ಟು, ಹುರಿದ ಕಡಲೆಕಾಯಿ ಬೀಜ 2 ಟೇಬಲ್ ಸ್ಪೂನಷ್ಟು, ಹುರಿದ ಬಿಳಿ ಎಳ್ಳು 1 ಟೇಬಲ್ ಸ್ಪೂನಷ್ಟು, ಜೀರಿಗೆ 1 ಟೀ ಸ್ಪೂನಷ್ಟು, ಹಸಿ ಶುಂಠಿ ಅರ್ಧ ಇಂಚು, ಹಸಿಮೆಣಸಿನಕಾಯಿ 4, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕ್ಯಾರೆಟ್ ತುರಿ 4 ಟೇಬಲ್ ಸ್ಪೂನಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು. ಇದಿಷ್ಟು ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಸಬ್ಬಕ್ಕಿ ರೊಟ್ಟಿ ಮಾಡೋದಕ್ಕೋಸ್ಕರ ಮೊದಲಿಗೆ 1 ಕಪ್ ಅಳತೆಯ ಸಬ್ಬಕ್ಕಿನ ತೊಗೊಂಡಿರ್ತಕ್ಕಂಥದ್ದು. ಹಾಗೆ ಜೊತೆಗೆ 1 ಕಪ್ ಅಳತೆಯ ಸಬ್ಬಕ್ಕಿಗೆ 1 ಕಪ್ ಅಳತೆಯ ನೀರನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಸಬ್ಬಕ್ಕಿನ ಒಮ್ಮೆ ತೊಳೆದು ತದನಂತರ 1 ಕಪ್ ಅಳತೆಯ ನೀರಿಂದ 7ರಿಂದ 8 ಗಂಟೆಗಳ ಕಾಲ ನೆನೆಸಬೇಕಾಗತ್ತೆ. ನಾವು ಮೊದಲೇ ಸಬ್ಬಕ್ಕಿನ 7ರಿಂದ 8 ಗಂಟೆಗಳ ಕಾಲ ನೆನೆಸಿದ್ವಿ. ಸಬ್ಬಕ್ಕಿ ನೆನೆಯೋದಕ್ಕೆ ಮುಂಚೆ ಗಟ್ಟಿ ಇರುತ್ತೆ, ನೆಂದಾದ ನಂತರ ಸೈಜು ಡಬಲ್ ಆಗುತ್ತೆ, ಜೊತೆಗೆ ನೆಂದು ಬಹಳ ಮೃದುವಾಗಿರುತ್ತೆ. ಈ ರೀತಿ ಸಬ್ಬಕ್ಕಿನ ನೆನೆಸಾದ ನಂತರ ಈಗಿಲ್ಲಿ ಒಂದು ದಪ್ಪನಾದಂಥ ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ತಣ್ಣಗೆ ಮಾಡಿರ್ತಕ್ಕಂಥದ್ದು. ಈಗ ಇದನ್ನು ಕೈಯಲ್ಲೇ ಕಿವುಚ್ಕೊಳ್ಳೋಣ. ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ರೀತಿ ಬಹಳ ಸುಲಭವಾಗಿ ಕಿವುಚ್ಬೋದು. ಈಗಿಲ್ಲಿ ಬೆಂದಂಥ ಆಲೂಗೆಡ್ಡೆನ ಬಹಳ ಚೆನ್ನಾಗಿ ಕಿವುಚಾಯಿತು. ನಂತರ ಈಗಿಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ 2 ಟೇಬಲ್ ಸ್ಪೂನಷ್ಟು ಹುರಿದಂಥ ಕಡಲೆಕಾಯಿ ಬೀಜನ ಹಾಕಿ ತರ್ತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಕೇವಲ 5 ಸೆಕೆಂಡಲ್ಲಿ ಹುರಿದಂಥ ಕಡಲೆಕಾಯಿ ಬೀಜನ ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿರ್ತಕ್ಕಂಥದ್ದು. ಈಗ ಪುಡಿ ಮಾಡಿದಂಥ ಕಡಲೆಕಾಯಿ ಬೀಜನ ಸಬ್ಬಕ್ಕಿ ಇರತಕ್ಕಂಥ ಬಟ್ಲಿಗೆ ಹಾಕೋಣ. ನಂತರ ತುರಿದಂಥ 4 ಟೇಬಲ್ ಸ್ಪೂನಷ್ಟು ಕ್ಯಾರೆಟನ್ನು ಸಹ ಹಾಕಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಹುರಿದಂಥ ಬಿಳಿ ಎಳ್ಳು ಮತ್ತು 4 ಹಸಿಮೆಣಸಿನಕಾಯಿನ ಸಾಧ್ಯವಾದಷ್ಟು ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ತುರಿದಂಥ ಹಸಿ ಶುಂಠಿ ಅರ್ಧ ಇಂಚು. ಈ ಎಲ್ಲ ಪದಾರ್ಥಗಳ ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸಹ ಹಾಕಿ, ಇನ್ನು ಮೊದಲೇ ಕಿವುಚಿದಂಥ ಆಲೂಗೆಡ್ಡೆನೂ ಸಹ ಹಾಕಿ, ಈಗೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆತು ರೊಟ್ಟಿ ತಟ್ಟೋ ಹದಕ್ಕೆ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು.
ಬಹಳ ರುಚಿಕರವಾದ, ಅಷ್ಟೇ ಆರೋಗ್ಯಕರವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಸುಲಭವಾಗಿ ಮಾಡಬಹುದಾದಂಥ ಸಬ್ಬಕ್ಕಿ ರೊಟ್ಟಿ ಇದು. ಒಮ್ಮೆ ನೀವು ಸಹ ನಿಮ್ಮ ಮನೆಗಳಲ್ಲಿ ಈ ಸಬ್ಬಕ್ಕಿ ರೊಟ್ಟಿನ ಮಾಡಿ ನೋಡಿ, ಮನೆ ಮಂದಿಯೆಲ್ಲ ತುಂಬ ಇಷ್ಟಪಡ್ತಾರೆ ಖಂಡಿತ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಲಿಗೆ ಹಾಕಿದಂಥ ಎಲ್ಲ ಪದಾರ್ಥನೂ ಈ ಒಂದು ಅದಕ್ಕೆ ಕಲಸಿ ರೊಟ್ಟಿಗೆ ಬೇಕಾದಂಥ ಹಿಟ್ಟಿನ ಅದಕ್ಕೆ ಸಿದ್ಧ ಮಾಡಿರ್ತಕ್ಕಂಥದ್ದು. ಈಗ ಒಂದು ರೊಟ್ಟಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಉಂಡೆ ಮಾಡಿ ರೊಟ್ಟಿನ ತಟ್ಕೋಬೇಕಾಗತ್ತೆ. ನೋಡಿ, ಈ ಸೈಜಲ್ಲಿ ಉಂಡೆನ ಸಿದ್ಧ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ರೊಟ್ಟಿನ ತಟ್ಟೋದಕ್ಕೋಸ್ಕರ ಇಲ್ಲೊಂದು ಪೇಪರ್ನ ತಗೊಂಡು ಅದರ ಮೇಲೆ ಎಣ್ಣೆನ ಹಾಕ್ತಾ ಇರ್ತಕ್ಕಂಥದ್ದು. ಇದು ರೊಟ್ಟಿನ ತಟ್ಟತಕ್ಕಂಥ ಶೀಟ್ ಆಗಿರುತ್ತೆ. ಈಗ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಈ ರೀತಿ ಎಣ್ಣೆನ ಹರಡಿ ತದನಂತರ ನಾವು ಸಿದ್ಧ ಮಾಡಿದಂಥ ಉಂಡೆನ ಇಟ್ಟು ರೊಟ್ಟಿ ಆಕಾರಕ್ಕೆ ತಟ್ಟಬೇಕಾಗತ್ತೆ. ನೋಡಿ, ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ರೊಟ್ಟಿನ ತಟ್ತಾ ಇರ್ತಕ್ಕಂಥದ್ದು ಅಂತ. ರೊಟ್ಟಿ ತಟ್ಟಬೇಕಾದ್ರೆ ಕೈಗೆ ಸ್ವಲ್ಪ ಎಣ್ಣೆನ ಸವರಿ ರೊಟ್ಟಿನ ತಟ್ಟೋದ್ರಿಂದ ಕೈಗೆ ಅಂಟೋದಿಲ್ಲ. ಸಾಕು, ಈ ಹದಕ್ಕೆ ರೊಟ್ಟಿನ ತಟ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಮಂದನೆ ಬರುತ್ತೆ, ಆದರೆ ತಿನ್ನೋದಕ್ಕೆ ಮಾತ್ರ ತುಂಬ ಸಾಫ್ಟಾಗಿರುತ್ತೆ. ಈಗ ರೊಟ್ಟಿನ ಸುಡೋದಕ್ಕೋಸ್ಕರ ಒಂದು ಕಾವಲಿನ ಚೆನ್ನಾಗಿ ಬಿಸಿ ಮಾಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ತಟ್ಟಿದಂಥ ರೊಟ್ಟಿನ ಹಾಕಿ ಒಂದು 10 ಸೆಕೆಂಡು ಈ ರೀತಿ ಬಿಟ್ಟು ತದನಂತರ ಶೀಟನ್ನು ಹೊರತೆಗಿಬೇಕು. ಈಗ ಒಂದೊಂದು ಕಡೆಯೂ ಮೀಡಿಯಂ ಫ್ಲೇಮ್ನಲ್ಲಿ ಒಂದೊಂದು ನಿಮಿಷ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡು ಬೆಂದಾದ ನಂತರ ಮೇಲೆ ಎಣ್ಣೆ ಹಾಕಬೇಕಾಗತ್ತೆ. ತಮ್ಮ ಇಚ್ಛಾನುಸಾರ ಎಣ್ಣೆನ ಹಾಕ್ಕೋಬೋದು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ರೀತಿ ಎಣ್ಣೆ ಹಾಕಿ ರೊಟ್ಟಿನ ಸುಡಬೇಕಾದ್ರೆ ಮಧ್ಯ ಸ್ವಲ್ಪ ಈ ರೀತಿ ಜಾಗ ಮಾಡಿ ಎಣ್ಣೆನ ಹಾಕಬೇಕಾಗತ್ತೆ. ಈಗ 30 ಸೆಕೆಂಡು ಹಾಗೆ ಬೇಯಿಸಾಯಿತು. ಮತ್ತು ಎಣ್ಣೆ ಹಾಕಿದ ನಂತರ 30 ಸೆಕೆಂಡು ರೊಟ್ಟಿ ಬೆಂದಾದ ನಂತರ ಮತ್ತೊಂದು ಕಡೆಗೆ ತಿರುಗಿಸಿ ಒಂದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ಒಂದು ಕಡೆ ರೊಟ್ಟಿ ಒಂದು ನಿಮಿಷ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು, ಮತ್ತೊಂದು ಕಡೆಗೆ ತಿರುಗಿಸಿ ಒಂದು ನಿಮಿಷ ಈಗ ಮೀಡಿಯಂ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳೋಣ. ಜನರಲಿ ರೊಟ್ಟಿ ಕ್ರಿಸ್ಪಿಯಾಗಿರುತ್ತೆ, ಕೆಲವೊಮ್ಮೆ ಮೃದುವಾಗಿರುತ್ತೆ. ಬಟ್ ಈ ಒಂದು ಸಬ್ಬಕ್ಕಿ ರೊಟ್ಟಿ ಇದೆಯಲ್ಲ, ಸ್ಪಾಂಜ್ ರೀತಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂಥರ ಡಿಫರೆಂಟ್ ರುಚಿ ಅಂತ ಹೇಳ್ಬೋದು. ಅದರಲ್ಲೂ ಬಿಸಿನಲ್ಲೇ ರೊಟ್ಟಿ ತಿನ್ನೋದ್ರಿಂದ ಮತ್ತಷ್ಟು ರುಚಿ ಇರುತ್ತೆ ಅನ್ನೋದಂತೂ ಗ್ಯಾರಂಟಿ. ರೊಟ್ಟಿ ಮತ್ತೊಂದು ಕಡೆ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಂದ್ರೆ ಪ್ರೆಸ್ ಮಾಡಿದಾಗ ಯಾವುದೇ ರೀತಿಯಾದಂಥ ಸುಯಿ ಅಂತಕ್ಕಂಥ ಸೌಂಡ್ ಬರಬಾರ್ದು. ಈ ರೀತಿ ಸೌಂಡ್ ಬಂದರೆ ಇನ್ನೂ ಸ್ವಲ್ಪ ಹೊತ್ತು ರೊಟ್ಟಿ ಬೇಯಬೇಕು ಅಂತೇಳಿ. ಈಗಲೇ ಮತ್ತೊಂದು ಕಡೆನೂ ಸಬ್ಬಕ್ಕಿ ರೊಟ್ಟಿ ಒಂದು ನಿಮಿಷಗಳ ಕಾಲ ಬೆಂದಿರ್ತಕ್ಕಂಥದ್ದು. ಈಗ ಕಾವಲಿಂದ ಹೊರತೆಗೆಯೋಣ.
ನೋಡ್ತಾ ಇದ್ದೀರಲ್ಲ, ಕಾವಲಿಂದ ಹೊರತೆಗೆದಾದ ನಂತರ ಸಬ್ಬಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಅಂತ. ಬರೀ ಎರಡೇ ಎರಡು ಬೆರಳಲ್ಲಿ ಮುರಿಬೋದು, ಅಷ್ಟು ಸಾಫ್ಟಾಗಿರುತ್ತೆ ಈ ಸಬ್ಬಕ್ಕಿ ರೊಟ್ಟಿ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಸಬ್ಬಕ್ಕಿ ರೊಟ್ಟಿನ ತಯಾರು ಮಾಡೋದು ಅಂತ. ಖಂಡಿತ ತಿನ್ನೋದಕ್ಕೆ ಬಿಸಿನಲ್ಲೇ ತುಂಬ ರುಚಿ ಇರುತ್ತೆ. ಚಟ್ನಿ ಇರ್ಬೋದು, ಸಾಂಬಾರು ಇರ್ಬೋದು, ಸಾಗು ಇರ್ಬೋದು, ಎಲ್ಲದರ ಜೊತೆಗೂ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅನೇಕ ರೀತಿಯಾದಂಥ ರೊಟ್ಟಿನ ಮಾಡಿರ್ತೀರ, ಈ ರೀತಿಯಾದಂಥ ಸಬ್ಬಕ್ಕಿ ರೊಟ್ಟಿನೂ ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಸಬ್ಬಕ್ಕಿ ರೊಟ್ಟಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.